ನಾನು ವೇಣುಗೋಪಾಲ್ ಪರಿಸರ ಅಂತ ಮಾತಾಡ್ತಾ ಇದ್ದೇನೆ. 2024ರ 5ನೇ ತಾರೀಕಿನ ಈ ದಿನ ಗುರುವಾರ ಬೆಳಗ್ಗೆ ನಮ್ಮ ಗಣಪತಿ ಉತ್ಸವದ ಪ್ರಯುಕ್ತ ಮಣ್ಣಿನ ಗಣಪತಿಯನ್ನು ಮಾಡಿ, ಜೇಡಿ ಮಣ್ಣಿನಿಂದ ಮಾಡಿದ ಮಣ್ಣಿನ ಗಣಪತಿಯನ್ನು ಮಾಡಿ, ನೈಸರ್ಗಿಕವಾಗಿ ಮತ್ತು ಪರಿಸರಯುಕ್ತ ಗಣಪತಿಯನ್ನು ಮಾಡಿ ನೀರಿನಲ್ಲಿ ವಿಸರ್ಜನೆ ಮಾಡುವ ಹಂತದಲ್ಲಿ ಸಾರ್ವಜನಿಕರಿಗೆ ಮತ್ತು ಶಾಲಾ ಮಕ್ಕಳಲ್ಲಿ ಜಾಗೃತಿ ಮೂಡಿಸುವಂಥ ವ್ಯವಸ್ಥೆನ ನಮ್ಮ ಬಿ ಕ್ಯಾಪ್ ಕಂಪನಿಯಿಂದ ಸ್ವಸ್ತಿಕ್ ಚಾರಿಟಬಲ್ ಟ್ರಸ್ಟ್ ಯತೀಶ್ರವರು ಮತ್ತು ನಮ್ಮ ಪುರುಷೋತ್ತಮರು, ವಾರ್ಡ್ ಅಧ್ಯಕ್ಷರಾದ ಪುರುಷೋತ್ತಮರವರು, ನಮ್ಮ ಗೋವಿಂದರಾಜನಗರ ಹಾಗೂ ವಿಜಯನಗರದ ಎಲ್ಲ ಪದಾಧಿಕಾರಿಗಳು ಮತ್ತು ನಾವೆಲ್ಲರೂ ಶ್ರೀಯುತ ಪ್ರಿಯಾಕೃಷ್ಣರವರ ನೇತೃತ್ವದಲ್ಲಿ ವಿಜಯನಗರದ ಮಾಜಿ ಸಚಿವರು ಹಾಗೂ ಹಾಲಿ ಜನಪ್ರಿಯ ಶಾಸಕರಾದ ಕೃಷ್ಣಪ್ಪಾಜಿಯವರ ನೇತೃತ್ವದಲ್ಲಿ ನಾವು ಈ ಜಾಗೃತಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೆವು. ಆಯೋಜನೆಯ ಸಹಯೋಗವನ್ನು Swastik Charitable Trust, B PAC, ಪರಿಸರ ನ್ಯೂಸ್ ಮತ್ತು the nature ನಮ್ಮ ಸಂಸ್ಥೆಗಳಿಂದ ಹಸಿರೇ ಉಸಿರು ನಾವು ಕೂಡ ಎಲ್ಲ ಮಾಡಿದ್ವು. ನಾವೆಲ್ಲ ಸಹಯೋಗದಲ್ಲಿ ಕಾರ್ಯಕ್ರಮ ಮಾಡಿದ್ವು. ಕಾರ್ಯಕ್ರಮದ ಉದ್ದೇಶ ಮುಂದಿನ ಜನಾಂಗಕ್ಕೆ ನಾವು ನೀಡುವ ಕೊಡುಗೆ ಅಂದರೆ ಒಂದೇ ಒಂದು ಕೊಡುಗೆ, ಶುದ್ಧ ಗಾಳಿ, ಶುದ್ಧ ನೀರು, ಒಳ್ಳೆಯ ವಾತಾವರಣ ಕೊಡಬೇಕಂತ ವ್ಯವಸ್ಥೆ, ಜಲಮೂಲಗಳನ್ನು ರಕ್ಷಿಸುವ ಹಂತದಲ್ಲಿ ಕಲುಷಿತಗೊಳಿಸೋದು ಬೇಡ. ಬೇರೆ ಬೇರೆ ಪಿಓಪಿ ಗಣಪತಿಯನ್ನು ಮಾಡಿ ಮತ್ತು ನೀರಿನಲ್ಲಿ ಬಿಟ್ಟು ಅದು ಕಲುಷಿತಗೊಂಡು ಹಾಳಾಗೋದು ಬೇಡ ಅಂತೇಳಿ ನಾವು ಸಾರ್ವಜನಿಕರಲ್ಲಿ ಮತ್ತು ಶಾಲಾ ಮಕ್ಕಳಿಂದ ಜಾಗೃತಿಯನ್ನು ಉಂಟು ಮಾಡೋ ಕಾರ್ಯಕ್ರಮ ನಾವು ಆಯೋಜನೆ ಮಾಡಿದ್ದೆವು. ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಕೂಡ ಭಾಗವಹಿಸಿದ್ದಾರೆ. ಅಗ್ರಹಾರ ದಾಸರಹಳ್ಳಿ ವಾರ್ಡಿನ ಸರ್ಕಾರಿ ಶಾಲೆಯ ಮಕ್ಕಳುಗಳು, ಅಧ್ಯಾಪಕರುಗಳು, ನಮ್ಮ ಎಲ್ಲ ನಮ್ಮ ಏನು ಸಹಯೋಗದ ನಮ್ಮ ಕಂಪನಿಗಳು, ಚಾರಿಟಬಲ್ ಟ್ರಸ್ಟ್ ಎಲ್ಲರೂ ಕೂಡ ಸೇರಿಕೊಂಡು ಈ ಕಾರ್ಯಕ್ರಮನ ಆಯೋಜನೆ ಮಾಡಿದ್ದೆವು. ಎಲ್ಲರೂ ಕೂಡ ನಾನು ಧನ್ಯವಾದನ ಹೇಳ್ತೇನೆ. ಜೊತೆಗೆ ಗಣಪತಿ ಹಬ್ಬದ ಶುಭಾಶಯಗಳು ಎಲ್ರಿಗೂ, ನಾಡಿನ ಜನತೆಗೆ, ನಾಡಿನ ಸುಖಕ್ಕಾಗಿ ಮತ್ತು ನಾಡಿನ ಸೌಹಾರ್ದತೆಗಾಗಿ ಗಣಪತಿ ಹಬ್ಬದ ಶುಭಾಶಯಗಳು ನಾನು ಹೇಳ್ತಾ ಇದ್ದೀನಿ. Thank you. ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿಯ ಸಹಯೋಗದಲ್ಲಿ ಕಾರ್ಯಕ್ರಮ ನಡೆದಿತ್ತು. ಎಲ್ಲರೂ ಕೂಡ ಶುಭಾಶಯ ಬಯಸ್ತೇನೆ.
ರೆಕಾರ್ಡ್ ಆಯ್ತಿದೆ ಬರೋಣ. ಸೆಪ್ಟೆಂಬರ್ 5ನೇ ತಾರೀಕು ರಾಜ್ಯದ ಎಲ್ಲ ಶಿಕ್ಷಕರಿಗೂ ಶಿಕ್ಷಕ ದಿನಾಚರಣೆಯ ಶುಭಾಶಯಗಳು. ನಾವು ಇವತ್ತು ಮನೆ ಮನೆಗೆ ಮಣ್ಣಿನ ಗಣಪ 2024 ಅಂತ ಒಂದು ಶೀರ್ಷಿಕೆ ಅಡಿಯಲ್ಲಿ ನಾವು ಮಕ್ಕಳುಗಳ ಕೈಲಿ clay Ganapati workshop by students ಅಂತ ಅಂದ್ಬಿಟ್ಟು ಒಂದು ಕಾರ್ಯಕ್ರಮ ಮಾಡ್ತಾಯಿದ್ದೀವಿ. ಏನಂತಂದರೆ ಜೇಡಿ ಮಣ್ಣಿನಲ್ಲಿ ಮಕ್ಕಳು ಗಣಪತಿ ಮಾಡಿ ಅದೇ ಗಣಪತಿಗೆ ಅವ್ರ ಮನೆಗೆ ತೊಗೊಂಡೋಗಿ ಪೂಜೆ ಮಾಡೋ ಅಂಥ ಕೆಲಸ ನಡೀತಾ ಇದೆ. ಏನಕ್ಕೆ ಅಂತಂದರೆ ಇವತ್ತು ಪಿಓಪಿ ಇವತ್ತು ನಾವು ಎಲ್ಲ ಥರ ಮಾಲಿನ್ಯಗಳನ್ನ ನೋಡ್ತಾ ಇದ್ದೀವಿ. ಇವತ್ತು ಪೊಲ್ಯೂಷನ್ ಯಾವ ಥರ ಆಗ್ತಾ ಇದೆ ಅಂತ ಅಂದ್ಬಿಟ್ಟು ಪ್ರತಿಯೊಬ್ಬರಿಗೂ ಅದು ಗೊತ್ತಿರೋಂಥ ವಿಚಾರ. ಅಟ್ಲೀಸ್ಟ್ ಇವಾಗಿನ ಮಕ್ಳಿಗೆ ಅದನ್ನು ನಾವು ಕಲಿಸ್ತಾ ಹೋದರೆ ಮುಂದಿನ ದಿನಗಳಲ್ಲಿ ಅದು ಅವ್ರಿಗೆ ಅವರು ಒಂದು ಒಳ್ಳೆ ಪೊಲ್ಯೂಷನ್ ಮಾಡಬಾರ್ದು ಅಂತ ಅಂದ್ಬಿಟ್ಟು ಕಲ್ತ್ಕೊತಾರೆ. ಆ ಒಂದು ಉದ್ದೇಶದಿಂದ ಮಕ್ಕಳುಗಳ ಕೈಲಿ ಜೇಡಿ ಮಣ್ಣಿನ ಗಣಪವನ್ನು ಮಾಡಿಸಿ ಅದೇ ಗಣಪತಿಗೆ ಅವ್ರು ಪೂಜೆ ಮಾಡಿ ಅದನ್ನು ಅವರು ಮನೆಯಲ್ಲಿ ಬಕೆಟಲ್ಲಿ ಕೂಡ ಅದನ್ನು ಮುಳುಗಿಸಿ ಅಲ್ಲಿ ಬರ್ತಕ್ಕಂಥ ನೀರನ್ನು, ಉಳಿತಕ್ಕಂಥ ನೀರನ್ನು ಗಿಡಗಳಿಗೆ ಹಾಕ್ಬೋದು. ಮತ್ತು ಅದು ಯಾವುದೇ ಕಾರಣಕ್ಕೂ ಅದು ಮತ್ತು ರೀಯೂಸ್ ಮಾಡೋ ಅಂಥದ್ದು ನಾವು ಕೆಲಸ ನಡೀತಾ ಇದೆ.